ಮತ್ತು ಈಗ ನಮ್ಮ ಹಿರಿಯರು ಮಾತಾಡಿದ್ದು ಯಾವುದು ರಿಪೀಟ್ ಅದೇ ಅದೇನೆ ಅದೇ ಯಾವ ವಿಷಯ ಮತ್ತು ಈ ನಮ್ಮ ಹಿರಿಯರು ಮಾತಾಡಿದ್ದು ಪಾಯಿಂಟ್ಸ್ ಯಾವ ರಿಪಿಟೇಷನ್ ಮಾಡುವುದಿಲ್ಲ.
ಬರ್ರಿ ನೀವು.
ಬಿಜಾಪುರ ನಗರ ಶಾಸಕದ ಆ, ಹುಬ್ಬಳ್ಳಿ ರಾಮನವಮಿ ಉತ್ಸವದಲ್ಲಿ ಏನು ಅವರು ಭಾಷಣ ಮಾಡಿದ್ದಾರೆ ಅದಕ್ಕೆ ಸೀಮಿತವಾಗಿ ಮಾತಾಡ್ತೀನಿ. ಈ ಬಿಜಾಪುರದ ನಗರ ಶಾಸಕ ಅಂತ ಅನ್ನಲ್ಲ ನಾನು, ಬಿಜಾಪುರದ ಉಚ್ಚಾಟಿತ ಬಸನಗೌಡ ರಾಮನಗೌಡ ಪಾಟೀಲ್ Yatnal ಬಗ್ಗೆ ನಾನು ನೇರ್ ಪಾಯಿಂಟ್ನಾಗ ಮಾತಾಡ್ತೀನಿ. ಒಂದೇ ಒಂದು ಅರಿವು ಇಲ್ಲ ಯಾವ ವೇದಿಕೆಯಲ್ಲಿ ಅವನು ನಿಂತು ಏನು ಮಾತಾಡ್ಬೇಕಾಗಿತ್ತು ಅಂತಂದ್ರ, ಪವಿತ್ರ ರಾಮ ಪುರೋ ಮರ್ಯಾದೆ ಪುರುಷೋತ್ತಮ ರಾಮನವಮಿಯ ಕಾರ್ಯಕ್ರಮದಲ್ಲಿ ಹೋಗಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಮಾತಾಡ್ತಾನಂತಂದ್ರ ಅದು ಇದು ಮೇಲ್ನೋಟಕ್ಕೆ ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ಮರ್ಯಾದೆ ಪುರುಷ ಮರ್ಯಾದೆ ಪುರುಷೋತ್ತಮ ರಾಮ ಮರ್ಯಾದೆ ಪುರುಷೋತ್ತಮ ರಾಮ ಈ ಮಾನವ ಕುಲಕ್ಕೆ ಒಂದು ಮಾದರಿ. ಏನಪ್ಪಾ ಅಂತಂದ್ರ ಮಾನವೀಯ ಜನಾಂಗಕ್ಕೆ ಮಾನವೀಯತೆ ಬಗ್ಗೆ ಮಾತಾಡಿದ್ದಕ್ಕೆ, ಮಾನವೀಯ ಜನಾಂಗಕ್ಕೆ ಮಾನವೀಯತೆ ಬಗ್ಗೆ ಈ ದೇಶದಲ್ಲಿ ಈ ಜಗತ್ತಿನಲ್ಲಿ ನಡವಳಿಕೆ ನಡೆಸಲಿಕ್ಕೆ, ಜೀವ ಬದುಕಲಿಕ್ಕೆ ಭರತ್ ಅನ್ನುವಂಥದ್ದು ಅವರು ಮಲ್ತಾಯಿ ಮಕ್ಕಳ ಅವರಿಗೆ ರಾಜ ಶಾಸನ ಸಲುವಾಗಿ ಸೀತಾ ಮಾತಾನ್ ತಗೊಂಡು ವನವಾಸ್ಗೆ ಹೋದಿದ್ದು ರಾಮ. ವನವಾಸ ಹೋಗುವುದು ಕಾರಣ ಏನಪ್ಪಾ ಅಂತಂದ್ರೆ ಈ ಹುಸುಳೆ ಮಗನಿಗೆ ವನವಾಸ ಅಂದ್ರೆ ಗೊತ್ತಿಲ್ಲ. ವನವಾಸ ಅಂದ್ರೆ ತ್ಯಾಗ, ಬಲಿದಾನ. ತ್ಯಾಗ ಬಲಿದಾನ ಕೊಟ್ಟಿದ್ದು ರಾಮ. ಅಂತ ಮರ್ಯಾದೆ ಪುರುಷೋತ್ತಮ ರಾಮನ ಧರ್ಮಕ್ಕೆ ಇವು ಅವಮಾನಿಸಿತ್ವ ಪಾಟೀಲ್ Yatnal. ಯಾಕಂತಂದ್ರೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಮತ್ತು ಮೊಹಮ್ಮದ್ ಪೈಗಂಬರ್ ರಾಮನವಮಿಯಲ್ಲಿ ಚರ್ಚೆ ಮಾಡುವುದು ಅವಶ್ಯಕತೆ ಇದ್ದ ವಿಷಯನೇ ಅಲ್ಲ, ಅದು ಅವಶ್ಯಕತೆ ವಿಷಯನೇ ಅಲ್ಲ. ನಿನಗ ಮುಸಲ್ಮಾನರ ಬಗ್ಗೆ ಇಷ್ಟು ದಿವಸ ನೀನು ಸಾಬ್ರ ಟೊಪ್ಗಿ ಬಗ್ಗೆ, ಮುಸಲ್ಮಾನರ ಬಗ್ಗೆ, ಟಿಪ್ಪು ಸುಲ್ತಾನ್ ಬಗ್ಗೆ ಏನ್ ಬೇಕಾದ್ ಮಾತಾಡಿದಿ, ಹುಚ್ಚ ನಾಯಿ ಅದಿ ಅಂತ ಹೇಳಿ ಎಲ್ಲರೂ ಬಿಟ್ಬಿಟ್ಟಿದ್ರು. ಇವತ್ತು ನಿನಗ ನೇರ್ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ದಾಡಿ ಗಡ್ಡ ಟೊಪ್ಗಿ ಬಿಟ್ಟು ಅವರು ಪಾಕಿಸ್ತಾನ ಹೋಗ್ಬೇಕು ಅಂತ ಅನ್ನೋನು ಬಸನಗೌಡ ಆ ಮಾತ್ ಮಾತನಾಡ್ಲಿಕ್ಕೆ first of all J D S ಪಕ್ಷದಲ್ಲೇ ನೀನು ಇದ್ದಾಗ ನೀನು ನಮಾಜ್ ಮಾಡ್ಲಿಲ್ಲ ಅಂತ ಹೇಳಿ ಸಿದ್ದೇಶ್ವರ ಹಬ್ಬಗಳ ಮೇಲೆ ಹಾನಿ ಮಾಡಿ ಹೇಳು, ಸಿದ್ದೇಶ್ವರ ಹಬ್ಬಗಳ ಮೇಲೆ ಹಾನಿ ಮಾಡಿ ಹೇಳು, ನೀನ್ ನಮಾಜ್ ಮಾಡ್ಲಿಲ್ಲ, ಟೋಪಿ ಹಾಕೊಂಡಿಲ್ಲ, ಇದರ ಅರ್ಥ ನಿನ್ನ ಡಿ ಎನ್ ಎ ಒಳಗ್ ಮುಸಲ್ಮಾನರ ರಕ್ತ ಇದೆ ಅಂತ ಅಂದಂಗಾಯ್ತು. ಹಾಗಾದ್ರೆ ಹೋಗಿದಪ್ಪ, ಇದನ್ನು ಬಹಿರಂಗ ಮಾಡ್ಬೇಕಲ್ಲ ನೀನು. ಯಾಕೆ ಅಂತಂದ್ರೆ ನಿನ್ನ ಮೈಯಾಗ ರಕ್ತ ಇದ್ದಿದ್ದು ಮುಸಲ್ಮಾನರು. ಯಾಕಂದ್ರೆ ನಮಾಜ್ ಮಾಡೋರು ಸಾಬ್ರು, ಪೂಜಾ ಮಾಡೋರು ಸನಾತನ ಹಿಂದೂ ಧರ್ಮದವರು. ಯಾವಾಗ ನಿನಗೆ ಜನಗಣನ ಕೊಟ್ಟಿದ್ದು ಅವಾಗ ನೀನು ಸರ್
ಒಂದ್ ಮಿನಿಟ್ ಅಲ್ಲ, ಒಂದ್ ಒಂದ್ ಮಿನಿಟ್ ಒಂದ್ ಮಿನಿಟ್. ಇದು ಪ್ರೆಸ್ ಮೀಟ್, ಸಾರ್ವಜನಿಕ ವೇದಿಕೆ ಅಲ್ಲ.
ಸರ್ ಅದೇ ನಾನು ನನ್ನ ನೋಡ್ರಿ, ನಾನು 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 ನನ್ನ ನನ್ನ ಅಭಿಪ್ರಾಯ ಅವನು Bala Saheb one minute one minute let me complete sir sir one minute one minute one minute ನಿಮ್ಮ ಪ್ರಶ್ನೆ
ನೀವು ಬಾಯಿ ಬಂದಾಗೆಲ್ಲ ಮಾತಾಡೋದು ಇಲ್ಲಿ ಬರೆಯಕ್ಕೂ ಆಗಲ್ಲ. ನೀವು ಆ ತರ ಆ ತರದ ಪ್ರೆಸ್ ಮೀಟ್ ನಾವು ನಿಮ್ ಸಿಟ್ಟಿದ್ರೆ ಸಾರ್ವಜನಿಕ ವೇದಿಕೆ ಮಾಡಿ. ಇದು ಪ್ರೆಸ್ ಮೀಟ್, ಸರಿಯಾಗಿ ಪ್ರೆಸ್ ಮೀಟ್ ಅಲ್ಲಿ ನೀವು
ನಿಮ್ಮ ಪ್ರಶ್ನೆಗೆ ಉತ್ತರ ನಿಮ್ಮ ಪ್ರಶ್ನೆ ಉತ್ತರ ಕೊಡ್ತೀನಿ. ಬಾಲಾ ಸಾಹೇಬ್ರ ಮನ್ಯಾಗ ಮೊಹಮ್ಮದ್ ಪೈಗಂಬರ್ ಹುಟ್ಟದ ನಡೀತದ?
ನೀವು ಅದಕ್ಕೆ ಉತ್ತರ ಕೊಡಿ.
ಅದೇ ನಾನು ಹೇಳಕತ್ತೀನಿ.
ನೀವು ಏನೇನೋ ಮಾತಾಡಿದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ, ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಅಲ್ಲಿ ನೀವು ಒಂದೇ ಒಂದು ಪ್ರಶ್ನೆ
ಬಸನ್ ಗೌಡ್ರು ಅಲ್ರಿ, ನೀವು ಯಾರು ಪ್ರಶ್ನೆ ಸರ್? ಅದಕ್ಕೆ ನಾನು ಹೇಳಿದೆ ನಿಮ್ಗೆ, ನಾನು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಗೆ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಪ್ರಶ್ನೆ ಕೇಳ್ತೀನಿ.
ಎಸ್,
ನೀವು ಕಾಂಟ್ರವರ್ಸಿಯಲ್ ಮಾತಾಡ್ರಿ, ಏನಾರ ಮಾತಾಡಿ, ನಿಮಗ್ ಬಿಟ್ಬಿಟ್ಟಿದ್ದು.
ಹಾ
ಇಷ್ಟು ಮಟ್ಟ ಎಲ್ಲಾ ನಿಮ್ಮ ಅಲ್ಪಸಂಖ್ಯಾತ ಮುಖಂಡರು
ನಾವು ಒಪ್ತೀವಿ, ಅದು ಶೋಭೆ ತರಂತ ಅಲ್ಲ ಅಂತನೂ ಒಪ್ತೀವಿ. ಬಾಲಾ ಸಾಹೇಬ್ ಠಾಕ್ರೆ ಮನ್ಯಾಗ ಮೊಹಮ್ಮದ್ ಪೈಗಂಬರ್ ಹುಟ್ಟುವುದ ಬಗ್ಗೆ ಅನ್ನೋಂಥದ್ದು ಮಾತಿಗೆ ಈ ಶೋಭೆ ತರುವುದು ಶಬ್ದ.
हाँ
ಇದಕ್ಕೆ ನೀವು ಮಾಧ್ಯಮ ಮುಖಾಂತರ ನೀವು ಈ ರಾಜ್ಯಾದ್ಯಂತ ಅವನಿಗೆ ಯಾಕೆ ಬೈಕೌಟ್ ಮಾಡುದಿಲ್ಲ?
हाँ
ಜಾತ್ಯತೀತವಾಗಿ ಸಪೋರ್ಟ್ ಬೈಕೌಟ್ ಮಾಡ್ಬೇಕಲ್ಲ ನೋಡ್ರಿ ಒಂದ್.
जाएंगे जाएंगे जाएंगे.
ಆಮೇಲೆ
छोड़ो नको बोलो, नको मैं बोलो,
ಆ
ಬೇರೆ ಮಾತಾಡ್ರಿ ಈಗ.
अब दूसरा बोलो.
ನಾವು
ಇಲ್ಲ ಅಂದ್ರೆ ನನಗ ಮಾತಾಡ್ಲಿಕ್ಕೆ ಬರುದಿಲ್ಲ.
ನಾವು ನಾವ್ ಎಲ್ಲಿಯೂ Yatnal ಅವ್ರು ಮಾತಾಡಿದ್ದು ಸರಿ ಅಂತ ನಾವು ಪ್ರೆಸ್ ಮೀಟ್ ಮಾಡಿಲ್ಲ, ನಾವ್ ಹೇಳಿಲ್ಲ,
वो छोड़ो दूसरा
ಮಾಡಿಲ್, ನೀವು ಮಾಡಿಲ್ರಿ.
ಮೀಡಿಯಾದಾಗ ತೋರಿಸಿಲ್ಲ.
ಸರ್ ಬಿಡ್ರಿ
ನಾನೇನ ಸನಾತನ ಸನಾತನ ಈ ರಾಜ್ಯದ ಸನಾತನ ಹಿಂದೂ ಧರ್ಮದ ಎಲ್ಲ ನಮ್ಮ ಧರ್ಮೀಯರ ಬಾಂಧವರಿಗೆ ನಮ್ಮ ವಿನಂತಿ ಇದೆ.
ಸರ್ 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 ಸಾರಿ, ಅದು ಬಿಡ್ರಿ, ನಾವು ಏನು ಬರ್ತೀವಿ ವಕೀಲ್ ಸಾಹೇಬ, ವಕೀಲ್ ಸಾಹೇಬ್ छोड़ो छोड़ो. ಅದು ಸರ್, ಈಗ ಎಲ್ಲ ಮಾತಾಡೋದು ಮುಗೀತು. ತಾವು ಏನು ಪ್ರಶ್ನೆ ಇತ್ತಂದ್ರೆ ಕೇಳ್ಬಿಡಿ
ಏನ್ರ ಪ್ರಶ್ನೆ ಅಲ್ಲ ಇವ್ರದು ನಮ್ಮ ವೇದಿಕೆನೂ ಅಲ್ಲ, ನಮ್ಮ ಜೀವನನೂ ಇಲ್ಲ, ನಮ್ಮ ಜೀವನನೂ ಅಲ್ಲ.
ಸರ್, ಬಿಡ್ರಿ. ಓ ಬಿಡ್ರಿ, ಅದು ಮಾತಾಡ. ಓ ಬಿಡ್ರಿ ಸರ್, ಬಿಡ್ರಿ
ಹಾ ಇಲ್ಲ, ನಮ್ದೇನು ಇಲ್ಲ, ನಮ್ಮ ಮಾತಾಡ್ತೀವಿ ಸರ್.
ಸರ್, ಬಿಡ್ರಿ ಸರ್, ಸಾರಿ ಸಾರಿ.
ನಾನು ಕ್ಲೋಸ್. ಈಗ ನಿಮ್ದು ಏನಾರ ಪ್ರಶ್ನೆ ಇದ್ರೆ ಕೇಳಿ ದಯಮಾಡಿ.
ಹಾ
ಕೇಳ್ರಿ, ಹೇಳ್ರಿ.
ಸರ್ ಕೊಡ್ರಿ ಸರ್, ಕೊಡ್ರಿ, ಕೊಡ್ರಿ ಕೊಡ್ರಿ.
ಮತ್ತು ಇನ್ನೊಂದು ಲಾಸ್ಟ್ ಕೊನೆ ಒಂದ್ ಪಾಯಿಂಟ್ ಹೇಳ್ತೀನಿ. Yatnal ಬಸನಗೌಡ್ರು ಏನು ಈಗ ಏನು ಪ್ರೊಟೆಸ್ಟ್ ಮಾಡಾಕತ್ತಾರಲ್ಲ ಉಚ್ಚಾಟಿಸಿದ್ದ, ನೀವು ಎಲ್ಲಾ ಆ ಭಾಷಣ ಖೋರ್ ಭಾಷಣ ಮಾಡ್ತಾ ಇರೋರು ಮತ್ತು ಅಲ್ಲಿ ಪಾಲ್ಗೊಳ್ತಾವ್ರವ್ರನ್ನು ಎಲ್ಲಾರನ್ನು ನೀವು ಗಮನಿಸ್ರಿ. ಎಲ್ಲಾರು ಸಿದ್ಧ ಸಿರಿ ಬ್ಯಾಂಕಿನ ಪೇಡ್ ಎಂಪ್ಲಾಯೀಸ್ ಅದಾರ.
ಅದು ಹೇಳಿ ಕುಂತ ಹೇಳಿ.
ಯಾರು ಹಿಂದೂ ಧರ್ಮ ಬಿಜೆಪಿ ಪಕ್ಷದವ್ರು ಹಾ ಅವ್ರು ಯಾರು ಇಲ್ಲ,
ಏ ಮರ, ಅವ್ರದ್ದೇನ್ ತಗೊಂಡು ಮಾಡ್ತೀಮ್ಮ, ಹೇಳು ನಮ್ದೇನದ.
ಕ್ವಶನ್ ಏನಿಲ್ಲ sir.
ಇಲ್ಲ. ನಮಸ್ಕಾರ.
Thank you so much, thank you so much.